ಮಹೇಂದ್ರ ಮಲಯಾದಿಭ್ಯಃ ಅನ್ನೋದು ಆ ಪಂಚಮಿ ವಿಭಕ್ತಿ ಏಕವಚನ, ಸಾರಿ ಬಹುವಚನ. ಪ್ಲವಂಗಮಾಹ ನಪುಂ ಪ್ರಥಮ ಪುಲ್ಲಿಂಗ ಪ್ರಥಮ ಬಹು ಪ್ಲವಂಗಮಾಹ ಪ್ಲವಂಗಮಃ ಪ್ಲವಂಗಮೌ ಪ್ಲವಂಗಮಾಹ. ಪ್ಲವಿತ್ವಾ ಪ್ಲವಿತ್ವಾ ಯೇ ಗಚ್ಚಂತಿ ತೇ ಪ್ಲವಂಗಮಃ. ಪ್ಲವನ ಅಂದ್ರೆ ಹಾರುವುದು, ಹಾರ್ಕೊಂಡು ಹಾರ್ಕೊಂಡು ಓಡಾಡುವಗಳಿಗೆ ಪ್ಲವಂಗಗಳು ಪ್ಲವಗಗಳು ಅಂತ ಕರೀತಾರೆ. ಎರಡೂ ಸಮಾನಾರ್ಥಕ, ಪ್ಲವಗ ಪ್ಲವಂಗ ಎರಡೂ ಕೂಡ ಅದೇ ಅರ್ಥ. ಆ ಪ್ಲವಗ ಪ್ಲವಂಗ ಪ್ಲವಂಗಮ, ಪ್ಲವಗಮ ಅಂತಿಲ್ಲ, ಪ್ಲವಗ ಇದೆ, ಪ್ಲವಗ ಆ ಪ್ಲವಂಗ ಇದೆ, ಪ್ಲವಂಗಮ ಇದೆ. ಮೂರು ಶಬ್ದವು ಕಪಿ ಅನ್ನುವ ಅರ್ಥದಲ್ಲೇ ಇರುವುದು. ಆಯಾಂತು ಲೋಟ್ ಪ್ರಥಮ ಬಹು. ದಶಮಾಹಾತ್ ದಶಮ ಆ ದಶಮಂ ಅಹಹ ದಶಮಾಹಃ. ಪಂಚಮಿ ಏಕ ದಶಮಂ ಅಹಹ. ಪ್ರಾಕ್ ಮೊದಲು ಅಂತ ಅರ್ಥ. ದಶಮಾಹಾತ್ ಪ್ರಾಕ್, ದಶ ಹತ್ತು ದಿವಸಗಳಿಗಿಂತ ಮೊದಲೇ. ಪ್ರಾಕ್ ನೋ ಪ್ರಾಂಗ್ ನೋ ಅಂತಾಗಿದೆ. ಅದು ಅನುನಾಸಿಕ ಸಂಧಿ, ಕಗೆ ನ ಬಂದಿದೆ ಪರದಲ್ಲಿ ಅನುನಾಸಿಕ ಅಕ್ಷರವೇ ಇದ್ದದ್ರಿಂದ. ಚೇದವ್ಯಯ, ನೋ ಅನ್ನೋದು ಕೂಡ ಅವ್ಯಯ. ಪ್ರಾಂಗ್ ಪ್ರಾಂಚೌ ಪ್ರಾಂಚಃ ಅಂತ ಶಬ್ದ ಪ್ರಾಕ್ ಅನ್ನೋದು ನಡೆಸ್ಲಿಕ್ಕೆ ಬರುತ್ತೆ. ದಂಡಃ ಪುಲ್ಲಿಂಗ ಪ್ರಥಮ ಏಕ, ಭವಿಷ್ಯತಿ ವಿಧಿಲಿಂಗ್ ಪ್ರಥಮ ಏಕ. ಗುರುರಾಜ ಇತಿ ವಾಯುಸುತೇನೋಕ್ತ
ಇತಿ ವಾಯುಸುತೇನೋಕ್ತ ಇತಿ ವಾಯುಸುತೇನೋಕ್ತ.
ವಾಯುವೇಗಾಃ ಪ್ಲವಂಗಮಾಃ
ವಾಯುವೇಗಾ ಪ್ಲವಂಗಮಾ ವಾಯುವೇಗಾ ಪ್ಲವಂಗಮಾ.
ಮಾರ್ಗಜ್ಞಾಃ ಪ್ಲವಗಾನ್ ಸರ್ವಾನ್
ಮಾರ್ಗಜ್ಞಾ ಪ್ಲವಗಾನ್ ಸರ್ವಾನ್ ಮಾರ್ಗಜ್ಞಾ ಪ್ಲವಗಾನ್ ಸರ್ವಾನ್.
ಉರ್ವೀಗಾನನಯದ್ರುತಂ
ಉರ್ವೀಗಾನಯ ಗಾನ ಉರ್ವೀಗಾನ ಉರ್ವೀಗಾನಾನಯನ್ ಧೃತಂ ಉರ್ವೀಗಾನಾನಯನ್ ಧೃತಂ.
ಅನಯ ಇತಿ ಹೀಗೆ ಹನುಮಂತ ವಾಯುಸುತೇನ ಉಕ್ತ ಹೀಗೆ ಹನುಮಂತ ಹೇಳಲಾಗಿ ವಾಯುವೇಗಾಹ ಪ್ಲವಂಗಮಾಹ ವಾಯುವಿನಿಂದ ಹೇಳಿಸಲ್ಪಟ್ಟ ಆ ಹನುಮಂತನಿಂದ ಆದೇಶಿಸಲ್ಪಟ್ಟ ಕಪಿಗಳು, ವಾಯುವೇಗದಲ್ಲಿ ಓಡುವಂತಹ ಕಪಿಗಳು, ಮಾರ್ಗಜ್ಞ ಸರಿಯಾದ ಕ್ಷೇತ್ರಕ್ಕೆ ಮುಟ್ಟುವಂತಹ ದಾರಿಯನ್ನ ಚೆನ್ನಾಗಿ ತಿಳಿದವರು ಎಲ್ಲರೂ ಕೂಡ.
ಪ್ಲವಂಗಾನ್ ಸರ್ವಾನ್ ಆನಯ ಸರ್ವಾನ್ ಉರ್ವಿಗಾನ್, ಉರ್ವಿ ಅಂದ್ರೆ ಭೂಮಿ, ಭೂಮಿಯಲ್ಲಿ ಎಲ್ಲೆಡೆ ಇರುವಂತಹ ಎಲ್ಲಾ ಕಪಿಗಳನ್ನು ಧೃತಂ ಆನಯನ್ ಬೇಗನೆ ಕರೆತಂದರು. ಆನಯನ್ ಅಂತ ಬಹುವಚನ. ವಾಯುವೇಗಾಹ ಪ್ಲವಂಗಮಾಹ ಮಾರ್ಗಜ್ಞಾಹ ಧೃತಂ ಆನಯನ್, ಚೆನ್ನಾಗಿಯೇ ಕರೆತಂದ್ರು. ಒಬ್ಬರಿಗೂ ಒಂದು ವಿಷಯದಲ್ಲಿ ಬೇಸರ ಇರಬಾರದು, ಆ ರೀತಿ ಯಾವುದೇ ಬೇಸರಕ್ಕೆ ಅವಕಾಶವಿಲ್ಲದ ರೀತಿಯಲ್ಲಿ ಕ್ರಿಯೆಯನ್ನ ನಡೆಸಿದ್ರು. ಇತಿ ಏವಂ ರೀತ್ಯ ವಾಯುಸುತೇನ ವಾಯುಪುತ್ರೇಣ ಮಾರು ಮಾರುತಿನ ಉಕ್ತಾಹ ಪ್ರೋಕ್ತಾಹ ಆದಿಷ್ಟಾಹ ವಾಯು ವಾಯುವತ್ ವೇಗಃ ಯೇಷಾಂತೆ ವಾಯುವೇಗಾಃ. ಶ್ರೂಯತೆ?
ಆಂ, ಶ್ರೂಯತೆ.
ಆ ದ್ವೀಪೇಭ್ಯಃ ಅಲ್ಲಿ ಹಿಂದೋಯ್ತಾ. ಮಾರ್ಗಜ್ಞಾಃ ಮಾರ್ಗಂ ಜಾನಂತೀತಿ ಮಾರ್ಗಜ್ಞಾಃ ಪುಲ್ಲಿಂಗ ಪ್ರಥಮ ಬಹು. ವಾಯು ವಾಯುವತ್ ವೇಗ ವೇಗಃ ಯೇಷಾಂತೆ ವಾಯುವೇಗಾಃ ಪುಲ್ಲಿಂಗ ಪ್ರಥಮ ಬಹು. ಪ್ಲವಂಗಮಾಃ ಪುಲ್ಲಿಂಗ ಪ್ರಥಮ ಬಹು. ಮಾರ್ಗಂ ಜಾನಂತಿ ಇತಿ ಮಾರ್ಗಜ್ಞಾಃ ಪುಲ್ಲಿಂಗ ಪ್ರಥಮ ಬಹು. ಪ್ಲವಗಾನ್ ದ್ವಿತೀಯ ಬಹು. ಸರ್ವಾನ್ ದ್ವಿತೀಯ ಬಹು ಪುಲ್ಲಿಂಗ. ಉರ್ವೀಗಾನ್ ಉರು ಉರು ಉರ್ವ್ಯಾಂ ಗತಾಃ ಉರ್ವೀಗಾಃ ಉರ್ವೀಂ ಗಚ್ಚಂತೀತಿ ಉರ್ವೀಗಾಃ ದ್ವಿತೀಯ ಭಕ್ತಿ ಬಹುವಚನ ಉರ್ವೀಗಾನ್. ಅನಯತ್ ಅನಯ ಆನಯತ್ ಆನಯ ಆನಯತಾಂ ಆನಯನ್ ಲಂಗ್ ಪ್ರಥಮ ಬಹು ಧೃತಂ ಅವ್ಯಯ.
ಭೂಷಣ್ ಅವರು ಹೇಳಿ. ತೈಶ್ಚೋದಿತಾಸ್ತತೋಸ್ತಾದ್ರೇಃ
ತೈಶ್ಚೋದಿತಾಸ್ತತೋಸ್ತಾದ್ರೇ ತೈಶ್ಚೋದಿತಾಸ್ತತೋಸ್ತಾದ್ರೇ
ಟ್ಯೋ ಹಾಟಕ ಸನ್ನಿಭಾಃ
ಕೋಟ್ಯೋಹಾಟಕಸನ್ನಿಭಾ ಕೋಟ್ಯೋಹಾಟಕಸನ್ನಿಭಾ
ದಶಾಗಚ್ಚನ್ ಪ್ಲವಂಗಾನಾಂ
ದಶಾಗಚ್ಛನ್ ಪ್ಲವಂಗಾನಾಂ ದಶಾಗಚ್ಛನ್ ಪ್ಲವಂಗಾನಾಂ
ಕೋಟ್ಯಂಜನ ಪ್ರಭಾಃ
ತಿಸ್ರಃ ಕೋಟ್ಯಂಜನಪ್ರಭಾಃ ತಿಸ್ರಃ ಕೋಟ್ಯಂಜನಪ್ರಭಾಃ.
ತೈಶ್ಚೋದಿತಾಃ ಸುಗ್ರೀವನಿಂದ ಕಳುಹಿಸಲ್ಪಟ್ಟ ದೂತರಿಂದ ಪ್ರಚೋದಿಸ ಪ್ರಚೋದಿತರಾದ ಆ ಹಾಟಕ ಸನ್ನಿಭಾಹ ಬಂಗಾರದ ಬಣ್ಣದ ಮೈ ಬಂಗಾರದ ಮೈ ಬಣ್ಣದವರಾದ ಅವರು ಕೋಟ್ಯ ಆ ಹ್ಮ್ ದಶ ಹತ್ತು ಕೋಟಿಗಳಷ್ಟು, ದಶ ಕೋಟ್ಯ ಕೋಟ್ಯ ಹಾಟಕ ಸನ್ನಿಭಾಹ ದಶ ಅಂತಿದೆಯಾ, ಅಲ್ಲಿ ದಶ ಕೋಟ್ಯ ಹತ್ತು ಕೋಟಿಯಷ್ಟು ಜನ ಬಂಗಾರದ ಮೈ ಬಣ್ಣದ ಕಪಿಗಳೆಲ್ಲ ಒಂದು ಕಡೆಯಿಂದ ಆಗಮಿಸ್ತಾ ಇದ್ದಾರೆ. ಇನ್ನು ಅಂಜನ ಪ್ರಭಾಹ, ಅಂಜನವತ್ ಪ್ರಭಾಹ ಏಷಾಂತೆ ಅಂಜನ ಪ್ರಭಾಹ, ಅವರು ಪ್ಲವಗಾನಾಂ ತಿಸ್ರಹ ಕಪಿಗಳ ಮೂರು ಕೋಟಿಗಳಷ್ಟು ದೊಡ್ಡ ಸೈನ್ಯವನ್ನ ಆ ಹೊತ್ತುಕೊಂಡು ಬಂದರು. ಅಸ್ತನಾಮಕ ಅಸ್ ಆ ಏನದು ಅಸ್ತಾದ್ರಿ, ಅಸ್ತಾದ್ರಿ ಅಂತಂದ್ರೆ ಅಸ್ತಮಯ ಆಗುವ ಬೆಟ್ಟ. ಅಸ್ತಾದ್ರೇಹೆ ಅಸ್ತ ಹೊಂದುವುದಕ್ಕೆ ಕಾರಣವಾದ ಅಥವಾ ಅಸ್ತ ಹೊಂದುವನ್ ಹೊಂದುವುದರ ಹೊಂದುವುದನ್ನು ಗುರುತಿಸುವ ಆ ಬೆಟ್ಟಗಳಿಂದ ಮೂರು ಕೋಟಿಯಷ್ಟು ಕಪಿಗಳು ಬಂದ್ರು. ಒಂದು ಕಡೆಯಿಂದ ಹತ್ತು ಕೋಟಿಯಷ್ಟು ಕಪಿಗಳು ಬಂದ್ರು. ಇನ್ನೊಂದು ಕಡೆಯಲ್ಲಿ ಅಂಜನ ಪ್ರಭಾಹ, ಆ ಕಪ್ಪು ಬಣ್ಣದ, ಅಂಜನ ಅಂದ್ರೆ ಕಪ್ಪು, ಕಾಡಿಗೆ ಅಂತ ಬಣ್ಣದ ಕಪಿಗಳು ಇನ್ನೊಂದು ದಿಕ್ಕಿನಿಂದ ಬಂದಿದ್ದಾರೆ. ಒಟ್ಟು ಎರಡು ಕಡೆಯಿಂದ ಬಂದ್ರು. ಒಂದು ಹಾಟಕ ಸನ್ನಿಭಾಹ ಬಂಗಾರದ ಮೈ ಬಣ್ಣದ ಕಪಿಗಳು ಒಂದು ಕಡೆಯಿಂದ ಆದ್ರೆ, ಕಪ್ಪು ಬಣ್ಣದ ಕಡು ಕಪ್ಪು ಬಣ್ಣದ ಮಣ್ಣಿನ ಬಣ್ಣದ ಕಪಿಗಳು ಅಂಜನ ಪ್ರಭಾ ಇದು ಆ ಭೂಮಿಯಲ್ಲಿ ಎಲ್ಲೆಡೆ ತುಂಬಿದ್ದಂತಹದ್ರಲ್ಲಿ ಪಶ್ಚಿಮ ದಿಕ್ಕಿನ ಮುಳುಗು ಹಾಕುವ ಬೆಟ್ಟಗಳ ಎಡೆಯಿಂದ, ಅಂದ್ರೆ ಸುಮಾರು ಸಖ್ಯ ಅಂತ ಇಟ್ಕೊಳ್ಬಹುದು ನಾವು. ಅಸ್ತಮ ಅಸ್ತಮ ಪರ್ವತ ಅಂತ ಅನ್ನೋದು ಪಶ್ಚಿಮದ ದಿಕ್ಕಿಗೆ ಸಂಬಂಧಪಟ್ಟದ್ದು. ಅಲ್ಲಿಯ ಕಡೆಯಿಂದ ಕಪಿಗಳೆಲ್ಲ ತಮ್ಮ ಸರ್ವಿಸ್ ಕೊಡ್ಲಿಕ್ಕೋಸ್ಕರ ಆ ರಾಮಚಂದ್ರನ ಕಡೆಗೆ ಧಾವಿಸಿದ್ದಾವೆ ಅನ್ನೋದು ಆ ಹಿಂದಿನ ಲೆಕ್ಕಾಚಾರದ ಬಗ್ಗೆ ಮುಂದೆ ಅದನ್ನ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಎಲ್ರು ಬಂದ್ರು ಅಂದ್ರೆ ಎಷ್ಟ್ ಜನ ಬಂದ್ರು? ಆ ಸುಗ್ರೀವೇಣ ಚೋದಿತಾಹ ಕಪಯಃ ಕೇಚನ ಸ್ವರ್ಣವರ್ಣಾಃ ಅನ್ಯೇ ಚ ಕೇ ತೇ ತಾವತ್ ದಶಕೋಟಿ ಸಂಖ್ಯಾಕಾಃ ಕಪಯಃ ಆಸನ್. ಏವಮೇವ ಅಶ್ಮಕ ಅಶ್ಮ ವರ್ಣ ಅಶ್ಮವರ್ಣ ವರ್ಣಿನಃ ನಾಮ ಅಂಜನವತ್ ಪ್ರಭಾ ಪ್ರಭಾಃ ಪ್ಲವಗಾಃ ತಿಸ್ರಃ ಕೋಟ್ಯಃ ಆಗತಾಃ ಇತಿ ಕಪೀನಾಂ ಆಗಮನಸ್ಯ ಸಂಖ್ಯಾ ಅತ್ರ ಪ್ರಸ್ತುತ. ತೈಃ ಚೋದಿತಾಃ ತೈಶ್ಚೋದಿತಾಃ ಶ್ಚುತ್ವ ಸಂಧಿ. ಚೋದಿತಾಃ ಕ್ತಪ್ರತ್ಯಯಂತ ಶಬ್ದಃ ಪುಲ್ಲಿಂಗ ಪ್ರಥಮ ಬಹು. ತತಃ ಅವ್ಯಯ ತತಃ ಅಸ್ತಾದ್ರೇಃ ತತೋಸ್ತಾದ್ರೇಃ ಪುರುರೂಪ ಅಸ್ತಾದ್ರೇಃ ಹ್ಮ್ ಮುಳುಗುವ ಅಸ್ತನಾಮಕಃ ಅದ್ರಿಹಿ ಅಸ್ತಾದ್ರಿಹಿ ತಸ್ಮಾತ್ ಅಸ್ತಾದ್ರೇಃ ಆ ಪಂಚಮಿ ಏಕ ಅಲ್ಲ ಅಲ್ಲಿನ ಬೆಟ್ಟದ ಕಡೆಯಿಂದ. ಕೋಟ್ಯಃ ಕೋಟೀ ಕೋಟ್ಯೌ ಕೋಟ್ಯಃ ಸ್ತ್ರೀಲಿಂಗ ಪ್ರಥಮ ಬಹು. ಹಾಟಕ ಸನ್ನಿಭಾಃ ಸ್ತ್ರೀಲಿಂಗ ಪ್ರಥಮ ಬಹು. ದಶ ದಶಾ ಅಗಚ್ಚನ್ ದಶ ಅಂದ್ರೆ ಹತ್ತು, ಅದು ನಿತ್ಯ ಬಹುವಚನ ಅಂತವಾದ ಶಬ್ದ. ಅಗಚ್ಚತ್ ಅಗಚ್ಚತಾಂ ಅಗಚ್ಚನ್, ಇಲ್ಲಿ ಆಗಚ್ಚತ್ ಆಗ್ಬೇಕು, ಯಾಕಂದ್ರೆ ದಶಾಗಚ್ಚತ್ ಬರುವುದಲ್ವಾ, ಅದರಿಂದಾಗಿ ಆಗಚ್ಚನ್. ಆ ಲಂಗ್ ಪ್ರಥಮ ಬಹು. ಪ್ಲವಂಗವಾ ಪ್ಲವಂಗಾನಾಂ ಷಷ್ಠಿ ಭಕ್ತಿ ಬಹು. ತಿಸ್ರಃ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಕೋಟ್ಯಃ ಸ್ತ್ರೀಲಿಂಗ ಪ್ರಥಮ ಏಕ. ಅಂಜನ ಪ್ರಭಾಃ ಸ್ತ್ರೀಲಿಂಗ ಪ್ರಥಮ ಏಕ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.